Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಾಂತಿಗೆ ಈ ವಿಶಾಲಮ್ಮ ಮೀನನ ಬಗ್ಗೆ ಚಾಡಿ ಹೇಳಿರೋದು ಅಂತ ಹೇಳಿ ಮೀನಂಗೆ ಹಾಗೆ ಸೂರ್ಯನಿಗೆ ಇಬ್ರಿಗೂ ಕೂಡ ಗೊತ್ತೇ ಇರೋದಿಲ್ಲ. ಈ ಕಡೆ ಶಾಂತಿ ಆ ವಿಶಾಲಾಕ್ಷಿ ಮಾತನ್ನ ಕೇಳಿಕೊಂಡು ಮೀನಂಗೆ ತುಂಬಾ ಜೋರು ಮಾಡೋದು ಹಾಗೆ ಬೈಯೋದನ್ನು ಮಾಡ್ತಾ ಇರ್ತಾಳೆ. ಅಲ್ಲಿ surya ಬಂದ್ಬಿಟ್ಟು, ಏನು ಸಕ್ಕರೆ ಇವತ್ತು ಈ ರೀತಿ ಬೈತಾ ಇದ್ದೀರಾ? ಮೀನನ್ ಕಂಡ್ರೆ ತುಂಬಾ ಇಷ್ಟಪಡ್ತಿದ್ದವರು ಇದ್ಕಿದ್ದಂಗೆ ಈ ರೀತಿ ಮಾತಾಡ್ತಿದ್ದೀರಲ್ಲ, ನಿಮಗೆ ಜ್ಯೂಸ ಅಥವಾ ಕಾಫಿ ಏನು ಬೇಕು ರೂಮಿಗೆ ತಂದು ಕೊಡ್ತೀವಿ, ಹೋಗಿ ಅಲ್ಲೇ ಮಲ್ಕೊಂಡು ಕುಡ್ಕೊಳ್ಳಿ ಅಂತ ಹೇಳಿ ಈ ಕಡೆ surya ಬೈತಾನೆ ಶಾಂತಿಗೆ. ಆಗ ಶಾಂತಿ ಇದ್ದಳು, ಹ್ಞೂ ಕಣಪ್ಪ, ನಾನು ವಜ್ರಮುನಿ ಅಲ್ಲ, ಹಾಗಾಗಿ ನಾನು ತುಂಬಾ ಬೈತಾ ಇರ್ತೀನಿ, ಬಾಯಿ ಬಡ್ಕಿ ಅಲ್ಲ, ಯಾವಾಗಲೂ ನಿನ್ನ ಹೆಂಡ್ತಿಗೆ ಬೈತಾ ಇರ್ತೀನಿ. ಅಲ್ಲ ಕಣಮ್ಮ ಮೀನಮ್ಮ, meena ಮಗಳೇ ನೋಡಮ್ಮ, ಇಲ್ಲಿ ಕೇಳಿಸ್ಕೊ, ನಿನ್ನ ಕೊಬ್ಬನ್ನ ಇಳಿಸ್ತೀನಿ ಕಣೆ, ನಾನು ಇಳಿಸ್ತಲೇ ಬಿಡೋದಿಲ್ಲ. ಅದು ಈ ಜಗ್ಗಿದೆಯಲ್ಲ, ಈ ಜಗ್ಗು ಎಷ್ಟಿದೆ ಅದ್ರ ತುಂಬಾ ನಿಮ್ಮ ಕೊಬ್ಬನ್ನ ಇಳಿಸ್ತಲೇ ನಾನು ಬಿಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ಮೀನಾಗೆ ತುಂಬಾ ಜೋರು ಮಾಡ್ತಾ ಇರ್ತಾಳೆ. meena ಇದ್ದಳು, ಏನಿದು ಇವತ್ತು ಅತ್ತೆ ಈ ರೀತಿ ಆಡ್ತಾ ಇದ್ದಾರಲ್ಲ, ನಾನೇನು ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು meena ತುಂಬಾ ಟೆನ್ಷನಲ್ಲಿರ್ತಾಳೆ. ಆದರೂ ಕೂಡ ಯಾರು ಅತ್ತೆಗೆ ಚಾಡಿ ಹೇಳಿರ್ಬೋದು ನನ್ನ ಬಗ್ಗೆ, ನಾನು ನೋಡಿದ್ರೆ ಯಾರಾದ್ರೂ ಕೂಡ ಅತ್ತೆ ಬಗ್ಗೆ ಮಾತೇ ಆಡಲ್ಲ, ಅದರಲ್ಲೂ ನನ್ನ ಬಗ್ಗೆ ಈ ರೀತಿ ಮಾತಾಡಿದಾರಲ್ಲ, ಯಾರಿರ್ಬೋದು ಅವರು ಅಂತ ಹೇಳಿ ಈ ಕಡೆ meena ತಲೆ ಕೆಡ್ಸ್ಕೊಳ್ತಾ ಇರ್ತಾಳೆ. ಸೂರ್ಯನ ಹತ್ರನೂ ಕೂಡ ಹೇಳ್ತಾಳೆ, ರೀ ನನ್ನ ಬಗ್ಗೆ ಅತ್ತೆಗೆ ಯಾರೋ ಚಾಡಿ ಹೇಳಿದಾರಂತೆ, meena ನಿಮ್ಮ ಅತ್ತೆ ನಮ್ಮ ಅತ್ತೆ ಕೊಬ್ಬನ್ನ ಹೇಗೆ ಇಳಿಸ್ತೀನಿ ನೋಡಿ ಅಂತ ಎಲ್ಲ ಹೇಳಿದ್ದೀನಂತೆ, ಅದಕ್ಕೆ ಅತ್ತೆ ನನ್ನ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಈ ಕಡೆ meena ಸೂರ್ಯನ ಹತ್ರ ಹೇಳ್ತಾಳೆ. ಈ ಕಡೆ ಶಾಂತಿ ಇದ್ದಳು, ಹೌದು ಕಣೆ, ನೀನು ಹೇಳಿಲ್ಲ ಅಂತ ಸುಳ್ಳು ಹೇಳ್ಬೇಡ ನನ್ನ ಹತ್ರ, ನಿನ್ನ ಕೊಬ್ಬೆಲ್ಲ ಚೆನ್ನಾಗಿ ಕರಗಿಸ್ತೀನಿ ಕಣೆ, ಕರಗಿಸ್ತಾರೆ ನಾನು ಬಿಡೋದಿಲ್ಲ, ನನ್ನ ಹತ್ರನೇ ಮಾತಾಡೋಕೆ ಬರ್ತೀಯ ನೀನು, ನನ್ನ ಕೊಬ್ಬು ಇಳಿಸ್ತೀಯ, ನಿನ್ನ ಕೊಬ್ಬು ಇಳಿಸ್ತೀನಿ ಕಣೆ, ಈ ಜಗ್ಗು ಎಷ್ಟಿದೆ ಅಷ್ಟೂ ನಿನ್ನ ಕೊಬ್ಬು ಇಳಿಸ್ದಲೇ ನಾನು ಬಿಡೋದಿಲ್ಲ ಕಣೆ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಈ surya ಇದ್ದನು, ಏನೇ meena ಸಕ್ಕರೆ ಈ ರೀತಿ ಮಾತಾಡೋಗ್ತಾ ಇದ್ದಾರೆ, ಸಕ್ಕರೆಗೆ ಯಾರೇ ಈ ರೀತಿ ಚಾಡಿ ಹೇಳಿರೋದು ಅಂತ ಹೇಳಿ ಈ ಕಡೆ surya ಕೇಳಿದಾಗ, ಹೌದು ರೀ, ನನಗೂ ಕೂಡ ಗೊತ್ತಿಲ್ಲ ಯಾರು ಈ ಥರ ಹೇಳಿರ್ಬೋದು ಅಂತ ನನಗೆ ತಲೆ ಕೆಟ್ಟೋಗ್ತಿದೆ, ಅದಕ್ಕೆ ಅತ್ತೆ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ದಾರೆ, ಅದರಲ್ಲೂ ನಾನು ಅತ್ತೆ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತೀನ, ಅದಕ್ಕೆ ಅತ್ತೆ ಇಷ್ಟು ಸಿಟ್ಟು ಮಾಡ್ಕೊಂಡಿರೋದು ಅಂತ ಹೇಳಿ ಈ ಕಡೆ meena ಹೇಳಿದಾಗ surya ಇದ್ದನು, ಹೌದು ಕಣೆ meena, ನಿಜವಾಗ್ಲೂ ಸಕ್ಕರೆ ಅದಕ್ಕೆ ಇಷ್ಟು ಕೋಪ ಮಾಡ್ಕೊಂಡಿರೋದು, ಅದರಲ್ಲೂ ನೀನು ಇಷ್ಟು ಸಕ್ಕರೆ ಬಗ್ಗೆ ಯಾರ ಹತ್ರನೂ ಏನು ಮಾತಾಡೋದಿಲ್ಲ, ನಿನ್ನ ಬಗ್ಗೆ ಯಾರಿರ್ಬೋದು ಚಾಡಿ ಹೇಳಿರೋರು ಅಂತ ಹೇಳಿ ಈ ಕಡೆ surya ಕೇಳಿದಾಗ, ಹೌದು ರೀ ಅದಂತೂ ನಿಜ, ನಾನು ಯಾರ ಹತ್ರನೂ ಕೂಡ ನಾನು ಮಾತೇ ಆಡಲ್ಲ ಅತ್ತೆ ಬಗ್ಗೆ, ಅದರಲ್ಲೂ ನನ್ನ ಬಗ್ಗೆನೇ ಈ ರೀತಿ ಚಾಡಿ ಹೇಳಿದ್ದಾರೆ ಅಂತಂದರೆ ಅವ್ರು ಯಾರು ಅಂತ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ meena ಹೇಳ್ತಾಳೆ. ಈ ಕಡೆ surya ಇದನ್ನು ಸರಿ ಬಿಡಿ meena, ಯಾರು ಏನೇ ಹೇಳ್ಕೊಳ್ಳಿ, ನೀನು ಬೆಳೀತಾ ಇದೆಯಲ್ಲ ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಈ ಕಡೆ surya ಹೇಳ್ದಾಗ, ಅದಲ್ಲ ರೀ ಬೆಳೆಯೋದಲ್ಲ, ಸುಮ್ಮನೆ ಅತ್ತೆಗೆ ನನ್ನ ಬಗ್ಗೆ ಚಾಡಿ ಹೇಳ್ಬಿಟ್ಟು ಅತ್ತೆನ ಈ ನನ್ನ ಮೇಲೆ ಸಿಟ್ಟು ಬರಂಗೆ ಮಾಡಿಟ್ಟಿದ್ದಾರೆ, ಅವ್ರು ಯಾರು ಅಂತ ನನಗೆ ಗೊತ್ತಾಗಲೇಬೇಕು ಅಂತ ಹೇಳಿ ಈ ಕಡೆ meena ಹೇಳ್ದಾಗ surya ಇದ್ದನು, ಹೌದು ಕಣೆ meena, ಬೆಳಿತೀಯ ಅಂತ ಗೊತ್ತಾದ ತಕ್ಷಣವೇ ತುಳಿಯೋರು ಸಾವಿರ ಜನ ಇರ್ತಾರೆ, ಅವ್ರ ಮುಂದೆ ನಾವು ಇನ್ನೂ ಬೆಳೆದು ತೋರಿಸ್ಬೇಕು, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಕಣೆ, ಬಿಟ್ಟಾಕೆ meena ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಮೀನಂಗೆ ಪಾಪ ತುಂಬಾ ಟೆನ್ಷನ್ ಆಗುತ್ತೆ. ಅಯ್ಯೋ ಸುಮ್ಮನೆ ಅತ್ತೆ ಕೈಲಿ ಡೈಲಿ ಬೈಸ್ಕೊತಿದ್ದೆ, ಇತ್ತೀಚೆಗೆ ನನ್ನ ಇಷ್ಟಪಡ್ತಾಯಿದ್ರು, ಆದರೆ ಇವಾಗ ನನಗೆ ಇನ್ನೂ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋಂಗೆ ಆಯ್ತಲ್ಲಪ್ಪ, ಏನು ಮಾಡೋದು ಇವಾಗ ಅಂತ ಹೇಳಿ ಈ ಕಡೆ meena ಟೆನ್ಷನಲ್ಲಿರಬೇಕಾದ್ರೆ surya ಇದ್ದನು ಸಮಾಧಾನ ಮಾಡ್ತಾಯಿರ್ತಾನೆ. ಬಿಡೆ meena, ಅಷ್ಟಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಬಗ್ಗೆ ನೀನು ಬೆಳೀತಿದೆ ಅಂತ ಗೊತ್ತಾಗಿ ಯಾರೋ ನಿನ್ನ ಮೇಲೆ ಈ ಥರ ಪಿತೂರಿ ಮಾಡಿರೋದು, ಸಕ್ಕರೆಗೆ ನೀನು ಈ ಥರ ಮಾತಾಡಿದೀಯ ಅಂತ ಹೇಳಿರೋದು ಅಷ್ಟೇ ತಾನೇ ಆಗಿರೋದು, ನೀನು ಯಾಕೆ ಟೆನ್ಷನ್ ಮಾಡ್ಕೊತೀಯ, ಅದೆಲ್ಲ ಬಿಟ್ಟಾಕು meena, ತಲೆಯಿಂದ ತೆಗ್ದಾಕ್ಬಿಡು ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. meena ಇದ್ದಳು, ಅದೆಲ್ಲ ಕರೆಕ್ಟು ರೀ, ಆದರೂ ಕೂಡ ಅತ್ತೆಗೆ ಈ ಥರ ಚಾಡಿ ಹೇಳ್ಬಾರ್ದಿತ್ತು ತಾನೇ, ಅವ್ರು ಯಾರು ಅಂತ ನನಗೆ ತಿಳ್ಕೊಳ್ಳಬೇಕು ನಾನು ಅಂತ ಹೇಳಿ meena ಹೇಳಿದಾಗ surya ಇದ್ದವನು, ಹೌದು ಕಣೆ meena, ನೀನು ಬೆಳೀತಿದೆಯಲ್ಲ, ತುಳಿಯೋಕ್ಕೆ ಸಾವಿರ ಜನ ನಿನ್ನ ಹಿಂದೆ ಇದ್ದಾರೆ, ಆದರೆ ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇ, ಆದಷ್ಟು ಬೇಗ ಯಾರು ಅಂತ ಕಂಡಿಡ್ದೆ ಹಿಡಿತೀನಿ ಅಂತ ಹೇಳಿ surya ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.